ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ನಾವೀಗ ಗಮನಿಸಬೇಕಾಗಿರುವಂತಹದ್ದು ಹಸಿರು ಪದ್ಯ ಅರ್ಥ. ಹಸುರು ಅನ್ನುವಂತಹದಕ್ಕೆ ನಾನಾ ರೀತಿಯಾದಂತಹ ಅರ್ಥವನ್ನು ನಾವು ಕಲ್ಪಿಸ್ಕೋಬಹುದು. ಇಲ್ಲಿ ಪ್ರವೇಶದಲ್ಲಿಯೇ ತಿಳಿಸಿರೋ ಹಾಗೆ ಬಹುತೇಕ ವಿಮರ್ಶಕರು ಕುವೆಂಪುರವರ ಪಕ್ಷಿಕಾಶಿಯನ್ನು, ಅಂದರೆ ಪಕ್ಷಿಕಾಶಿ ಅನ್ನುವಂತಹದ್ದು ಕುವೆಂಪುರವರ ಕವನದ ಸಂಕಲನ. ಆ ಕವನ ಸಂಕಲನದಿಂದ ಈ ಹಸುರು ಅನ್ನುವಂತಹ ಪದ್ಯವನ್ನು ತೆಗೆದುಕೊಳ್ಳಲಾಗಿದೆ. ಅವರ ಪ್ರಕೃತಿ ಗೀತೆಗಳ ಪ್ರಾತಿನಿಧಿಕ ಸಂಕಲನವೆಂದೇ ಗುರುತಿಸಿದ್ದಾರೆ. ಆ ಪಕ್ಷಿಕಾಶಿಯಲ್ಲಿ ಹಲವಾರು ಪ್ರಕೃತಿ ಗೀತೆಗಳು, ಪ್ರಕೃತಿಗೆ ಸಂಬಂಧಪಟ್ಟಂತಹ ಗೀತೆಗಳು ಅಥವಾ ಕವನಗಳು ತುಂಬಿದವೆ. ಹೆಸರೇ ಸೂಚಿಸುವಂತೆ ಪಕ್ಷಿಯ ಕಾಶಿ ಯಾವುದು? ಪಕ್ಷಿಗಳು ಹೆಚ್ಚಾಗಿ ವಾಸ ಮಾಡುವಂತಹ, ಇಷ್ಟಪಡುವಂತಹ ಸ್ಥಳ ಯಾವುದು? ಕಾಡು, ಪ್ರಕೃತಿ. ಆ ಸ್ಥಳದ ಮುಖಾಂತರವಾಗಿ ನಮ್ಮ ಕವಿಯ ಕಣ್ಣಿಗೆ ಕಟ್ಟುವಂತೆ ಇದ್ದಂತಹ ಅವರ ಮಲೆನಾಡಿನ ಸೌಂದರ್ಯ, ಮಲೆನಾಡಿನ ಬೆಟ್ಟಗುಡ್ಡಗಳು, ನದಿ ತೊರೆಗಳು ಅವರನ್ನು ತುಂಬ ಆಕರ್ಷಿಸಿತ್ತು. ಆದ್ರಿಂದ ಅವರು ಈ ಪ್ರಕೃತಿಗೆ ಸಂಬಂಧಪಟ್ಟಂತಹ ಗೀತೆಗಳನ್ನು ರಚನೆ ಮಾಡೋದ್ರಲ್ಲಿ ತುಂಬಾನೇ ಮುತುವರ್ಜಿಯನ್ನ, ಇಂಟ್ರೆಸ್ಟನ್ನು, ಆಸಕ್ತಿಯನ್ನ ಹೊಂದಿದ್ರು. ಕವಿ ಪ್ರಜ್ಞೆಗೆ ಪ್ರಕೃತಿ ಒಲುಮೆಯೇ ಮುಕ್ತಿಯಾನಂದ ಸಾಧನೆಯಾಗುತ್ತದೆ. ಪ್ರಕೃತಿಯನ್ನು ನಾವು ಒಂದು ಸಾರಿ ಹೋಲಿಸ್ಕೊಂಡ್ಬಿಟ್ರೆ, ಪ್ರಕೃತಿಯ ಜೊತೆಗೆ ನಮ್ಮ ಸಂಬಂಧವನ್ನು ಹೊಂದ್ಕೊಂಡ್ಬಿಟ್ರೆ, ಪ್ರೀತಿಯನ್ನು ಹೊಂದ್ಕೊಂಡ್ಬಿಟ್ರೆ ಮನುಷ್ಯ ತನ್ನನ್ನು ತಾನು ಕಳೆದು ಹೋಗ್ತಾನೆ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ನಾನು ಕೂಡ ಒಬ್ಬ ಪ್ರಕೃತಿ ಪ್ರೇಮಿ, ಹಾಗೆಯೇ ಪ್ರಕೃತಿಯ ಜೊತೆಗೆ ಹತ್ತಿರದ ಸಂಬಂಧವನ್ನು ಹೊಂದೋದಿಕ್ಕೆ ಪ್ರಯತ್ನ ಪಡುತ್ತಿರುವಂತಹ ವ್ಯಕ್ತಿ. ಒಂದು ನದಿ ಹರಿತಾ ಇರುವಂತಹ ಸ್ಥಳದಲ್ಲಿ ನಾವು ಹೋಗಿ ಒಂದು 10 ನಿಮಿಷ ಕೂತ್ಕೊಂಡ್ಬಿಟ್ರೆ ಸಾಕು, ಅಲ್ಲಿ ಹರಿಯುವಂತಹ ನದಿಯ ಜುಳು ಜುಳು ಶಬ್ದ, ತಣ್ಣನೆ ಬೀಸುವಂತಹ ಗಾಳಿ, ಆ ನದಿಯ ಹತ್ತಿರಕ್ಕೆ ಬರುವಂತಹ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಆ ನೋಟವನ್ನ, ಆ ಸೌಂದರ್ಯವನ್ನ ನೋಡೋದಿಕ್ಕೇನೆ ನಮಗೆ ಕಣ್ಣಿಗೆ ಒಂದು ಹಬ್ಬ. ಅದರೊಂದಿಗೆ ನಮ್ಮ ದೇಹದಲ್ಲಾಗ್ಲಿ, ಮನಸ್ಸಿನಲ್ಲಾಗ್ಲಿ, ನಮ್ಮ ಮೆದುಳಿನಲ್ಲಾಗ್ಲಿ ಯಾವ ಯಾವ ಆಲೋಚನೆಗಳಿರುತ್ತೋ ಆ ಆಲೋಚನೆಗಳನ್ನೆಲ್ಲವನ್ನು ಕೂಡ ದೂರ ಮಾಡಿ ಪ್ರಕೃತಿ ಏನ್ ಮಾಡುತ್ತೆ, ಒಂದು ಹಿತವನ್ನ, ಹೊಸತನವನ್ನ ತುಂಬುತ್ತೆ. ಅಂತಹ ಶಕ್ತಿ ನಮ್ಮ ಪ್ರಕೃತಿಗಿದೆ. ಆ ಅಂತಹ ಶಕ್ತಿಯನ್ನ ಹತ್ತಿರದಿಂದ ಕಂಡು ಅನುಭವಿಸಿ ತಮ್ಮ ಕವನದ ಮುಖಾಂತರವಾಗಿ ತಿಳಿಸಿದಂತಹ ವ್ಯಕ್ತಿ ನಮ್ಮ ಕುವೆಂಪುರವರು. ಅವರ ಚಿಂತನೆಗೆ, ಅವರ ಆಲೋಚನೆಗೆ, ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸಂಬಂಧಗಳ ಜೊತೆಗೆ ಕುವೆಂಪುರವರು ತಮ್ಮ ಹಲವಾರು ಕವನಗಳ ಮುಖಾಂತರವಾಗಿ ಪ್ರಕೃತಿ ಮನುಷ್ಯನ ಅವಿಭಾಜ್ಯ ಅಂಗ, ಪ್ರಕೃತಿ ಬೇರೆಯಲ್ಲ, ಮನುಷ್ಯ ಬೇರೆಯಲ್ಲ, ಎರಡೂ ಕೂಡ ಒಂದೇ. ಯಾವಾಗ ನಾವು ಪ್ರಕೃತಿಯ ಜೊತೆಗೆ ಲೀನವಾಗ್ತೀವೋ, ಸೇರಿ ಹೋಗ್ತೀವೋ, ಆಗ ನಾವೆರಡೂ ಕೂಡ ಒಂದೇ ಆಗಿ ಬಾಳ್ತೀವಿ ಎನ್ನುವಂತಹ ಒಂದು ದಾರ್ಶನಿಕ ಮಾತನ್ನ, ಸಿದ್ಧಾಂತವನ್ನ ಹೊಂದಿದಂತಹ ವ್ಯಕ್ತಿ ಕುವೆಂಪು. ಅವರ ಹಸಿರು ಪದ್ಯದಲ್ಲೂ ಕೂಡ ಅಂತಹ ಆಲೋಚನೆಗಳು, ಪ್ರಕೃತಿ ಮತ್ತೆ ನಾನು ಅಂದರೆ ಬರೆದಿರುವಂತಹ ಕವಿಯಾಗಿರ್ಬೋದು, ಓದುತ್ತಿರುವಂತಹ ಓದುಗರಾಗಿರ್ಬೋದು, ಎರಡೂ ಕೂಡ ಒಂದೇ ಅನ್ನುವಂತಹ ಭಾವನೆಯನ್ನ ಈ ಪದ್ಯ ಭಾಗದಲ್ಲಿ ಕವಿ ಕುವೆಂಪುರವರು ತಿಳಿಸ್ಕೊಟ್ಟಿದ್ದಾರೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯಾ ಬಯಲು ಹಸುರಿನ ಮಲೆ ಹಸುರು ಕಣಿವೆ ಹಸುರು ಸಂಜೆ ಈ ಬಿಸಿಲು. ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ. ಅದೋ ಹುಲ್ಲಿನ ಮಕಮಲ್ಲಿನ ಪೊಸ ಪಚ್ಚೆಯ ಜಮಖಾನೆ ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಹೊಸ ಹೂವಿನ ಕಂಪು ಹಸುರು ಎಲ್ಲರಿನ ತಂಪು ಹಸುರು ಹಕ್ಕಿಯ ಕೊರಲಿಂಪು ಹಸುರು ಹಸುರು ಹಸುರಿಳೆಯುಸಿರು. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ ಹಸುರ್ಗಟ್ಟಿತು ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ. ನಾವು 8ನೇ ತರಗತಿಯಲ್ಲಿದ್ದಾಗ ಒಂದು ಪದ್ಯವನ್ನು ಓದಿದ್ವಿ. BT Lalitha Nayak ಅವರು ಬರೆದಂತಹ ಭರವಸೆ ಎನ್ನುವಂತಹ ಪದ್ಯ ನೆನಪಿದೆಯಾ? ಅರಳಿ ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ ವಸಂತ ನಾಗಮನ ಸಾರಿದಾಗ ಮಾ ಮರದ ರೆಂಬೆಯಲ್ಲಿ ಕುಳಿತಿದ್ದ ಕೋಗಿಲೆಯು ಬೆರೆಸಿ ತದರೊಳಗೊಂದು ಕುಕಿಲರಾಗ.
ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು, ಪ್ರಿಯ ಗೆಳತಿ ಹಾಡೊಂದ ಹಾಡೇ, ಬಾನ ಸಂಚಾರಣಿಯೇ ಅನುಭವದ ಹೊನ್ಗಣಿಯೇ, ಲೋಕವಾರ್ತೆಯದೇನು ಅರುಹೆ, ಏನೆಂದು ಹಾಡಲಿ ನಾನು ಏನ ಹರುಹಲಿ ಚೆಲುವೆ, ಬಣ್ಣ ಬೆಡಗಿನ ಮಾತನರಿಯೇ, ಕೃತಕತೆಯ ಜಾಲದಲ್ಲಿ ಸಿಲುಕಿಕೊಂಡಿದೆ ಜಗವು, ನೈಜತೆಗೆ ಇಲ್ಲ ಬೆಲೆಯು, ಪ್ರಕೃತಿಯ ಸಿರಿಮುಡಿಗೆ ಕೊಡಲಿ ಹಾಕಿದ ಮನುಜ ಸ್ವಾರ್ಥದಲ್ಲಿ ಮುಳುಗಿಹನು ಪೂರ, ಭಿತ್ತಿಯಲಿ ಬಿಡಿಸುವನು ಗಿಡಬಳ್ಳಿ ಚಿತ್ತಾರ, ಮರೆತೇ ಬಿಟ್ಟಿಹನು ಮಣ್ಣ ಸೊಗಡ, ಮಾವು ಮಲ್ಲಿಗೆ ಭ್ರಮರ ಮತ್ತದರ ಝೇಂಕಾರ, ಕವಿ ಕಲ್ಪನೆಯ ಗಾನಲಹರಿ, ನಲುಗದಿರು ಇದ ಕೇಳಿ ಬರಡಲ್ಲ ಈ ಭುವಿಯು, ಅಮರ ಪ್ರೇಮದ ಒರತೆ ಹರಿಯುವುದು ಉಂಟು ಅಲ್ಲಲ್ಲಿ. ಈ ಕೊನೆಯ ಸಾಲುಗಳನ್ನ ನೆನೆಸ್ಕೊಂಡಾಗ ಈ ಪದ್ಯಕ್ಕೆ ಸೂಕ್ತವಾಗುತ್ತಾ? ಕವಿ ಕಲ್ಪನೆಯ ಗಾನಗಲಹರಿ, ಮಾವು ಮಲ್ಲಿಗೆ ಭ್ರಮರ ಮತ್ತದರ ಝೇಂಕಾರ, ಕವಿ ಕಲ್ಪನೆಯ ಗಾನಲಹರಿ, ನಲುಗದಿರು ಇದ ಕೇಳಿ ಬರಡಲ್ಲ ಈ ಭುವಿಯು, ಅಮರ ಪ್ರೇಮದ ಒರತೆ ಹರಿಯುವುದು ಉಂಟು ಅಲ್ಲಲ್ಲಿ.
ಈಗ ನಮ್ಮ ಪ್ರಕೃತಿಯ ಸೊಬಗು ಬರೀ ಕವಿಗಳ ಮಾತು ಹಾಗೂ ಕವಿಗಳ ಪದ್ಯ ಕಾವ್ಯಗಳಲ್ಲಿ ಮಾತ್ರ ಕೇಳಬಹುದು ಅಂತ. ಅದು ಇದಕ್ಕೆ ಬಹಳ ಹೋಲಿಕೆ ಆಗುತ್ತೆ ಸರ್. ಯಾಕಂದ್ರೆ ನೀವ್ ಹೇಳಿದ್ರಿ ಕುವೆಂಪುರವರು ಇದನ್ನ 1937ರಲ್ಲಿ ಬರೆದಿದ್ದು ಅಂತ. ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಬಹಳ ಬದಲಾವಣೆಗಳಾಗಿದ್ದಾವೆ. ಆದ್ರೆ ನಾವು ಇಂತಹ ಪ್ರಕೃತಿಯನ್ನು ಈಗ ನೋಡುವುದು ಬಹಳ ಕಡಿಮೆ.
ಹೌದು, ಎಸ್, ವೆರಿ ಗುಡ್. ಆದರೆ ಇದು ಈಗಿನ ಮಕ್ಕಳಿಗೆ ಅವರು ಕುವೆಂಪುರವರು ಬರೆದಂತಹ ಸಂದರ್ಭದಲ್ಲಿ ಪ್ರಕೃತಿಯ ಯಥಾವತ್ತಾದಂತಹ ಪ್ರಕೃತಿಯ ರೂಪುರೇಷೆಗಳನ್ನ ತಮ್ಮ ಪದಗಳಿಂದ ಹಿಡಿದಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಪ್ರಕೃತಿ ಹೀಗಿತ್ತು, ಹಸುರಾಯಿತು ಕವಿಯಾತ್ಮ ರಸಪಾನ ಸ್ನಾನದಲ್ಲಿ. ಅವರು ಸುತ್ತಮುತ್ತ ಅವರ ಜಾಗದಲ್ಲಿ ಇದ್ದಂತಹ ಸಿಬ್ಬಲುಗುಡ್ಡೆ ಎನ್ನುವಂತಹ ಒಂದು ಜಾಗ, ಕವಿಶೈಲ ಅನ್ನುವಂತಹ ಒಂದು ಜಾಗ ಇದೆ. ಆ ಜಾಗದ ಹತ್ರ ಹರಿಯುವಂತಹ ನದಿಯ ಪಕ್ಕದ ಕಿನಾರೆಯಲ್ಲಿ ಕೂತ್ಕೊಂಡು ಪ್ರಕೃತಿಯನ್ನ ಸವಿಯುತ್ತ ಕವಿ ಕುವೆಂಪುರವರು ಕವನಗಳನ್ನ ಬರಿತಾ ಇದ್ರು ಅನ್ನುವಂತಹದನ್ನ ತಮ್ಮ ಆತ್ಮಕಥೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅವರು ನೋಡಿರುವಂತಹ ಪ್ರಕೃತಿಯನ್ನ ಯಥಾವತ್ತಾಗಿ ಇಲ್ಲಿ ತಮ್ಮ ಪದಗಳಿಂದ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಈಗಿನ ನೋಡಿ ಎಷ್ಟು ವರ್ಷ ಡಿಫ್ರೆನ್ಸ್, ಈಗ ಹತ್ತತ್ರ 87 ವರ್ಷ ಆಯ್ತು ಅಂತ ಅನ್ಕೊಳ್ಳೋಣ, 83 ವರ್ಷ. ಎಷ್ಟು ಸೊಗಸಾಗಿತ್ತು ಆ ಊರು, ಆ ಪ್ರಕೃತಿ. ಈಗ ನಾವು ಅಂತಹ ಸೊಗಸನ್ನ ನಾವು ನೋಡೋದಿಕ್ಕೆ ಸಾಧ್ಯ ಇಲ್ಲ.
ಕವಿಯ ಮಾತುಗಳಿಂದ, ಅವರ ಬರವಣಿಗೆಯಿಂದ ನಾವೇನ್ ಮಾಡ್ಬೋದು, ಅಂತಹ ಪ್ರಕೃತಿ ಇತ್ತು ಅನ್ನುವಂಥದ್ದನ್ನು ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೋದು. ಹೀಗಿತ್ತು, ಹಸುರಾಯಿತು ಅಂದ ತಕ್ಷಣ ನಾವು ಕಣ್ಮುಚ್ಕೊಂಡ್ರೆ ಆ ಹಸುರಿನ ಬಣ್ಣವೇ ಏನಾಗುತ್ತೆ, ನಮ್ಮ ಮುಂದೆ ಕಣ್ಮುಂದೆ ಬರುತ್ತೆ. ಹಸಿರು ಅಂದ ತಕ್ಷಣ ನಮಗೆ ಪಟ್ಟಂತ ನಮ್ಮ ಮುಖ, ನಮ್ಮ ಕಣ್ಣಿನ ಛಾಯೆಯ ಒಳಗಡೆ ಕಾಣುವಂತಹದ್ದು, ಪ್ರತಿಬಿಂಬ ಕಾಣುವಂತಹದ್ದು ಹಸಿರು ಅಂದ ತಕ್ಷಣ ಸುತ್ತಮುತ್ತಲಿನ ಹಸಿರು ವಾತಾವರಣ, ಬೆಟ್ಟಗುಡ್ಡ, ಅದು ಅಂತಹ ಶಕ್ತಿಯನ್ನ ಈ ಹಸಿರು ಅನ್ನುವಂತಹ ಬಣ್ಣ ಹೊಂದಿದೆ. ಜೀವನ ಹಸುರಾಗಿರ್ಬೇಕು, ಹಸುರಿನಂತೆ ಕಂಗೊಳಿಸ್ಬೇಕು, ನಿಮ್ಮ ಜೀವನ ಹಸಿರಾಗಿರ್ಲಿ ಅಂತ ಹೇಳ್ತಾರೆ. ಅಂದ್ರೆ ಹಸಿರು ಅನ್ನುವಂಥದ್ದು ಸಮೃದ್ಧತೆಯ ಸಂಕೇತ, ಬೆಳವಣಿಗೆಯ ಸಂಕೇತ, ಪರಿಶುದ್ಧತೆಯ ಸಂಕೇತ, ಜೀವನದ ಸಂಕೇತ. ಕಪ್ಪು ಅನ್ನುವಂಥದನ್ನ ಹಲವಾರು ಅರ್ಥಗಳಿಗೆ ತಿಳಿಸ್ಬೋದು ಸೂಚನೆ. ಒಂದೊಂದು ಬಣ್ಣವೂ ಕೂಡ ಒಂದೊಂದು ಅರ್ಥವನ್ನ ಸೂಚಿಸುತ್ತೆ, ಒಂದೊಂದು ಗುಣವನ್ನ ಸೂಚಿಸುತ್ತೆ. ಇಲ್ಲಿ ಕವಿ, ಪ್ರಕೃತಿ ಮತ್ತೆ ಕವಿ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಒಂದು ಅನ್ನುವಂತಹ ಭಾವನೆಯನ್ನ, ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದ್ವೈತ ಅಂದ್ರೆ ಎರಡು ಬೇರೆ ಬೇರೆ ಅಲ್ಲ, ಒಂದು ಅನ್ನುವಂಥದ್ದು. ಈ ಹಸುರು ಅನ್ನುವಂಥದ್ದು ಮನುಷ್ಯನೊಳಗೂ ಕೂಡ ತುಂಬಿಕೊಂಡು ಹೋಗಿದೆ. ಮನುಷ್ಯನು ಕೂಡ ತನ್ನಲ್ಲಿರುವಂತಹ ಗುಣ ಸ್ವಭಾವಗಳಲ್ಲೂ ಕೂಡ ಹಸುರಿನ ತನವನ್ನ ಬೆಳೆಸ್ಕೊಬೇಕು, ಹಸುರಿನ ಗುಣವನ್ನ ಬೆಳೆಸ್ಕೋಬೇಕು, ಹಸುರಿನ ರೂಪವನ್ನ ಗಳಿಸ್ಕೋಬೇಕು, ಹಸಿರಿನ ಭಾವನೆಯನ್ನ ಬೆಳೆಸ್ಕೊಬೇಕು. ಆಗ ಮಾತ್ರವೇ ಇಡೀ ಪ್ರಪಂಚ ಹಸಿರಾಗಿರುತ್ತೆ. ಕವಿಯಾತ್ಮವೇ ಹಸಿರಾಯಿತು ಅಂತ ಹೇಳಬೇಕು ಅಂತ ಹೇಳಿದ್ರೆ ಅವರು ಪ್ರಕೃತಿಯನ್ನ ಎಷ್ಟು ಹತ್ತಿರದಿಂದ ನೋಡ್ತಾ ಇದ್ರು, ಆ ಪ್ರಕೃತಿಯ ಜೊತೆಗೆ ತಮ್ಮ ಒಡನಾಟ ಹೇಗಿತ್ತು. ಮಲೆನಾಡು ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂತಹದ್ದೇ ಅದು. ಸುತ್ತಲೂ ಹಸುರಿನ ವಾತಾವರಣ, ಪಟಪಟನೆ ಸುರಿಯುವಂತಹ ಮಳೆ ಹನಿ, ಬೆಟ್ಟ ಗುಡ್ಡ ತೊರೆಗಳು, ತುಂಬಿ ಹರಿಯುವಂತಹ ಜಲಪಾತಗಳು, ಇವನ್ನೆಲ್ಲವನ್ನು ಕೂಡ ನೋಡೋದಕ್ಕೆ ಒಂದು ಸಂತೋಷ. ಇದು ನಮಗೆ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವಂತಹ ಸಮಯ. ಈ ಸಮಯ ಮಳೆಗಾಲ ಪ್ರಕೃತಿಯನ್ನ ತೊಳೆಯುವಂತಹ ಸಮಯ, ಅಶುದ್ಧತೆಯನ್ನು ತೊಳೆಯುವಂತಹ ಸಮಯ, ಪ್ರಕೃತಿ ಸ್ನಾನ ಮಾಡುವಂತಹ ಸಮಯ ಅಂತಲೂ ಕೂಡ ನಾವು ಹೇಳ್ಬೋದು. ಬೇಸಿಗೆಯ ಬಿರಿ ಬಿಸಿಲಿನಲ್ಲಿ, ಚಳಿಯ ತಾಪಮಾನದಲ್ಲಿ, ಚಳಿಯ ಮಂಜಿನಲ್ಲಿ ತನ್ನ ಸೌಂದರ್ಯವನ್ನ ಏನ್ ಮಾಡ್ಕೊಂಡಿರುತ್ತೆ, ಕೊಳೆಯಾಗಿಸಿಕೊಂಡಂತಹದನ್ನ ತನ್ನನ್ನೇ ತಾನು ವರ್ಷಕ್ಕೆ ಒಂದು ಸಾರಿ ತೊಳೆದುಕೊಳ್ಳುವಂತಹ ಪರಿಶುದ್ಧತೆಯನ್ನು ಪಡೆಯುವಂತಹ ಸಂದರ್ಭ ಇದು. ಅಂತಹ ಸೌಂದರ್ಯವನ್ನ ಕವಿ ಕಂಡಿರುವಂಥದ್ದು ಈ ಸಂದರ್ಭಗಳಲ್ಲೇ.
ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನ ಸಂದರ್ಭದಲ್ಲಿ ಹಸಿರು ಹೆಚ್ಚಾಗಿ ಕಂಗೊಳಿಸ್ತಿರುತ್ತೆ, ಸುತ್ತಲೂ ಹಸಿರಾಗಿ ಕಾಣ್ತಿರುತ್ತೆ, ಸಂಪದ್ಭರಿತವಾಗಿ ಪ್ರಕೃತಿ ಬೆಳೀತಿರುತ್ತೆ. ಅಂತಹ ಸಂದರ್ಭವನ್ನ ವರ್ಣನೆ ಮಾಡಿಕೊಂಡು ಇಲ್ಲಿ ಕವಿ ಹೋಗ್ತಾ ಇದ್ದಾರೆ. ನಾ ಅದೇ ಆಗ್ಲೇ ಹೇಳಿದೆ, ಭರವಸೆ ಎನ್ನುವಂತಹ ಪದ್ಯದಲ್ಲಿ ಮನುಷ್ಯ ಪ್ರಕೃತಿಯ ಸಿರಿಮುಡಿಗೆ ಕೊಡಲಿ ಹಾಕಿ ಏನ್ ಮಾಡ್ತಾ ಇದ್ದಾನೆ, ಸ್ವಾರ್ಥದಿಂದ ಜೀವನವನ್ನ ಕಳೀತಾ ಇದ್ದಾನೆ. ಗೋಡೆಗಳಲ್ಲಿ ಏನ್ ಮಾಡ್ತಾ ಇದ್ದಾನೆ, ಪ್ರಕೃತಿಯ ಸೌಂದರ್ಯವನ್ನ ಚಿತ್ರಿಸ್ತಾ ಇದ್ದಾನೆ. ಆದ್ರೂ ಕೂಡ ಭೂಮಿ ಬರಡಾಗಿಲ್ಲ, ಅಮರ ಪ್ರೇಮದ ಹೊರತೆ ಅಲ್ಲಲ್ಲಿ ಹರಿತಾ ಇದೆ. ಮತ್ತೆ ತನ್ನ ಪ್ರಕೃತಿ ತನ್ನನ್ನೇ ತಾನು ಬದಲಾಯಿಸ್ಕೊಳ್ಳುತ್ತೆ, ಮತ್ತೆ ಹೊಸ ರೂಪವನ್ನ ಪಡ್ಕೊಳ್ಳುತ್ತೆ, ಹೊಸತನವನ್ನ ಸೃಷ್ಟಿ ಮಾಡುತ್ತೆ. ಇದನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಮಳೆಗಾಲ ಅಂದ ತಕ್ಷಣ ನಾವು ಮಳೆಯ ಸೀಸನ್, ಮಳೆ ಸುರಿತಿರುತ್ತೆ, ಧಾರಾಕಾರ ಮಳೆ, ಪ್ರವಾಹ ಅಂತ ಅನ್ಕೋತೀವಿ. ನಾವು ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕಾದ್ರೆ ನಾವು ಅನ್ಕೊಳ್ಳೋದು ಮಳೆಗಾಲ ಪ್ರಕೃತಿಯನ್ನು ನೆನೆದು ಒದ್ದೆ ಮಾಡಿ ತನ್ನ ಅಶುದ್ಧತೆಯನ್ನು ಶುದ್ಧಪಡಿಸಿಕೊಳ್ಳುವಂತಹ ಸಮಯವೂ ಕೂಡ ಅಂತ ನಾವು ತಿಳಿಬೋದು. ಆ ರೀತಿಯಾಗಿ ತಿಳಿಬೇಕಾದ್ರೆ ನಾವು ಪ್ರಕೃತಿಯ ಜೊತೆಗೆ ನಿಕಟ ಸಂಪರ್ಕವನ್ನು, ಸಂಬಂಧವನ್ನು ಹೊಂದಿದಾಗ ಮಾತ್ರವೇ ನಾವು ನಿಜವಾಗಿಯೂ ಪ್ರಕೃತಿಯ ಆರಾಧಕರಾಗ್ತೀವಿ. ಪ್ರಕೃತಿಯಲ್ಲಿ ಮನುಷ್ಯ ಅವಿಭಾಜ್ಯ ಅಂಗವಾಗಿದ್ದಾನೆ ಅನ್ನುವಂಥದ್ದು ಆಗುತ್ತೆ. ಹಾಗೆಯೇ ಮನುಷ್ಯನಿಗೆ ಪ್ರಕೃತಿ ಬೇಕೇ ಬೇಕು, ಅವನ ಒಳ್ಳೆಯದಕ್ಕಾಗ್ಲಿ ಕೆಡುಕಿಗಾಗ್ಲಿ, ಬದಲಾವಣೆಗಾಗ್ಲಿ ಹೊಸತನಕ್ಕಾಗ್ಲಿ ಮನುಷ್ಯನಿಗೆ ಪ್ರಕೃತಿ ಬೇಕೇ ಬೇಕು, ಅನಿವಾರ್ಯ ಅನ್ನುವಂಥದ್ದನ್ನ ತಿಳಿಸುವಂಥದ್ದು. ಅಂತಹ ಪ್ರಕೃತಿಯನ್ನ ನಾವು ಆರಾಧನೆ ಮಾಡಬೇಕಾದ್ರೆ ನಾವು ನಿಜವಾಗ್ಲೂ ವಿದ್ಯಾರ್ಥಿಗಳಾಗಿ ಈ ಪದ್ಯವನ್ನ ನಾವು ತಿಳಿಬೇಕಾದ್ರೆ ನಮ್ಮ ಕರ್ತವ್ಯ ಏನಿದೆ? ಪ್ರಕೃತಿಯನ್ನ ನಮ್ಮ ಒಡನಾಡಿಗಳಾಗಿ ಮಾಡ್ಕೋಬೇಕಾದ್ರೆ ನಮ್ಮಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ನಾವು ತಗೊಂಬರ್ಬೇಕು? ಕವಿ ಕುವೆಂಪುರವರ ಈ ಪ್ರಕೃತಿ ಭರಿತವಾದಂತಹ ಹಸುರು ಪದ್ಯವನ್ನ ಒಳ ಹೋಗೋಕ್ಕಿಂತ ಮುಂಚೆ ನಮ್ಮನ್ನ ನಾವು ಯಾವ ರೀತಿಯಾಗಿ ತಯಾರು ಮಾಡ್ಕೋಬೇಕು? ಪ್ರಕೃತಿಯಲ್ಲಿ ನಾನೂ ಕೂಡ ಒಬ್ಬ, ಪ್ರಕೃತಿ ನನ್ನದು, ಅದನ್ನು ನಾವು ರಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಆಗ್ಬೇಕಾದಂತಹ ಬದಲಾವಣೆಗಳೇನು, ಸಿದ್ಧತೆಗಳೇನು? ಹಸುರಾಯಿತು ಕವಿಯಾತ್ಮ ರಸಪಾನ ಸ್ನಾನದಲ್ಲಿ. ಕವಿಯ ಆತ್ಮವೇ ಹಸುರಾಗಬೇಕಾದ್ರೆ ಪ್ರಕೃತಿ ಎಂತಹ ಸೌಂದರ್ಯವನ್ನು ಹೊಂದಿತ್ತು, ಅಂತಹ ಸೌಂದರ್ಯವನ್ನು ಸವಿಯೋದಿಕ್ಕೆ ನಮಗೆ ಈಗ ಸಾಧ್ಯವಾ? ಆ ಸಾಧ್ಯವಾದಲ್ಲಿ ಹೇಗೆ ಸಾಧ್ಯ? ಹೇಗೆ ನಾವು ಪ್ರಕೃತಿಯ ಒಡನಾಟವನ್ನು ಹೊಂದಬೇಕು? ಯಾವ ಮುಖಾಂತರವಾಗಿ ನಾವು ಪ್ರಕೃತಿಯ ಒಡನಾಟವನ್ನು ಗಳಿಸಿದ್ರೆ ಪ್ರಕೃತಿಯನ್ನು ನಾವು ಸವಿಬಹುದು? ಪ್ರಕೃತಿಯ ಆನಂದದ ಔತಣವನ್ನು ನಾವು ಹೇಗೆ ಸವಿಬಹುದು?
ಈ ವಿಚಾರಗಳನ್ನು ನಾವು ಆಲೋಚನೆ ಮಾಡಬೇಕು. ನಾಳೆಯ ತರಗತಿಗೆ ಹೋಗೋದಕ್ಕಿಂತ ಮುಂಚೆ ಈ ಅಂಶಗಳನ್ನು ನಾವು ತಿಳ್ಕೊಂಡು ಪದ್ಯದ ಒಳಗಡೆ ಧುಮುಕಿದಾಗ ಮಾತ್ರವೇ ಅದು ಪ್ರಕೃತಿಯ ಸೌಂದರ್ಯವನ್ನು ನಮ್ಮ ಮುಂದೆ ತಂದು ನಿಲ್ಲಿಸುತ್ತೆ ಹೊರತು, ಇಲ್ಲದಿದ್ದರೆ ಬರೀ ಪದ್ಯವನ್ನ ಏನೋ ಇದೆ ಅದನ್ನು ಓದಿ ಮುಗಿಸಿದ್ರೆ ಸಾಕು, ಆ ಅರ್ಥ ತಿಳ್ಕೊಂಡ್ರೆ ಸಾಕು ಅಂತ ಹೇಳಿದ್ರೆ ಆ ಪದ್ಯದ ನಿಜವಾದಂತಹ ನಿಲುವು, ನಿಜವಾದಂತಹ ಆಶಯ ನಮಗೆ ದೊರಕದು. ಅದನ್ನೇ ಕವಿ ಕುವೆಂಪುರವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದನ್ನು ನಾವು ಗಮನಿಸಬೇಕು. ಮುಖ್ಯವಾಗಿ ಆಶಯ ಭಾಗದಲ್ಲಿ ನಾವು ಗಮನಿಸಬೇಕು. ಹಸುರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸುರನ್ನು ಕಂಡು ಪ್ರೇರಿತವಾದಂತಹ ಕವನ ಇದು. ಕುವೆಂಪುರವರ ಸ್ಥಳವಾದ ಮಲೆನಾಡಿನ ಕುಪ್ಪಳ್ಳಿಯಲ್ಲಿ, ಅಂದರೆ ಕವಿಶೈಲದಲ್ಲಿ ಅವರಿಗುಂಟಾದಂತಹ ಸೌಂದರ್ಯ ಅನುಭವ, ಪ್ರಕೃತಿ ಅಲ್ಲಿಯ ಹಸುರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಮೀಪ ಸಂಬಂಧವನ್ನ ಈ ಪದ್ಯ ತೋರಿಸುತ್ತೆ. ಸಸ್ಯ ಸಮೃದ್ಧಿಯ ಹಸುರೇ ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂವಿನ ಕಂಪು, ಹೂಗಂಪು, ಹಕ್ಕಿಯ ಧನಿ ಕಡಲಿನವರೆಗೂ ವ್ಯಾಪಿಸಿರುವಂತಹ ಮಟ್ಟಿಗೆ ಕವಿ ಹಸುರಿನಲ್ಲಿ ಹೇಗೆ ತಲ್ಲೀನರಾಗಿದ್ರು, ನಾವು ಕೂಡ ಹೇಗೆ ತಲ್ಲೀನರಾಗಬಹುದು ಅನ್ನುವಂತಹದನ್ನ ಈ ಕವನದ ಮುಖಾಂತರ ನಾವು ಗುರುತಿಸಬಹುದು. ಮೊದಲು ನಾವು ಪ್ರಕೃತಿ ಪ್ರೇಮಿಗಳಾದ್ರೆ ಪ್ರಕೃತಿ ನಮ್ಮನ್ನ ಬದಲಾಯಿಸುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಶೇರ್ ಮಾಡ್ತಾ ಇದ್ದೆ, ನಾನು ಫೋಟೋಗ್ರಫಿ ಮಾಡ್ತೀನಿ, ಪ್ರಕೃತಿಯ ಸೌಂದರ್ಯವನ್ನು ನಾನು ಸವಿಯೋದಿಕ್ಕೆ ಹೋಗ್ತೀನಿ. ಆ ಫೋಟೋಗ್ರಫಿಯನ್ನು ಕಲಿಯೋದ್ರಿಂದ, ಕೋರ್ಸನ್ನು ಮಾಡೋದ್ರಿಂದ ಒಂದಷ್ಟು ಚಿಕ್ಕ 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 ಚಿತ್ರಗಳನ್ನು, ಛಾಯಾಚಿತ್ರಗಳನ್ನು, ಫೋಟೋಗಳನ್ನು, ಪ್ರಕೃತಿಯಲ್ಲಿ ಆಗುವಂತಹ ಬದಲಾವಣೆಗಳ ಫೋಟೋಗಳನ್ನ ತೆಗಿಬೇಕಾದ್ರೆ ನಮ್ಮಲ್ಲಿ ಏನಾಗುತ್ತೆ, ತಾಳ್ಮೆಯ ಗುಣ ಬೆಳೆಯುತ್ತೆ. ಮತ್ತೆ ನಮ್ಮಲ್ಲಿರುವಂತಹ ಸ್ಟ್ರೆಸ್ ಅನ್ನುವಂಥದ್ದು, ಒತ್ತಡ ಅನ್ನುವಂಥದ್ದು ಫ್ರೀ ಆಗುತ್ತೆ. ನಮ್ಮಲ್ಲಿ ನೋಡುವಂತಹ ದೃಷ್ಟಿಕೋನ ಬದಲಾಗುತ್ತೆ. ಒಂದು ವಿಚಾರವನ್ನ ಆಲೋಚಿಸುವಂತಹ ಶಕ್ತಿ ಬದಲಾಗುತ್ತೆ. ಇವೆಲ್ಲವೂ ಕೂಡ ಪ್ರಕೃತಿಯನ್ನ ನಾವು ಸೆರೆ ಇಡುವಂತಹ ಜಾಗದಲ್ಲಿ ನಮಗೆ ಸಿಗುತ್ತೆ. ವಿದ್ಯಾರ್ಥಿಗಳಾದಂತಹ ನಾವು 10ನೇ ತರಗತಿಯನ್ನು ದಾಟಿ ಹೋದರೆ ಮುಂದೆ ನಿಮಗೆ ಹಲವಾರು ಸಮಯಗಳು ನಿಮಗೆ ಸಿಗುತ್ತೆ. ಆ ಸಂದರ್ಭಗಳಲ್ಲಿ ಈ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಮೊಬೈಲನ್ನು ಹಿಡ್ಕೊಂಡು ಗೇಮನ್ನು ಆಡಿಕೊಂಡು ಚಾಟನ್ನು ಮಾಡ್ಕೊಂಡು ಇದ್ಬಿಟ್ರೆ ಪ್ರಯೋಜನ ಇಲ್ಲ. ಪ್ರಕೃತಿಗೆ ಹತ್ತಿರವಾದಾಗ ನಿಮ್ಮನ್ನು ಪ್ರಕೃತಿ ಏನು ಮಾಡುತ್ತೆ, ಪ್ರೀತಿಸುತ್ತೆ. ಫೋಟೋಗ್ರಫಿಯನ್ನು ಇಂಟ್ರೆಸ್ಟಿಂಗ್ ತಗೊಳ್ಳಿ. ಮೊಬೈಲ್ನಲ್ಲಿ ಎಷ್ಟು ಈಗಿನ ಮೊಬೈಲ್ಗಳಲ್ಲಿ ಕ್ಯಾಮ್ರಾದಲ್ಲಿ ಬರುವಂತಹ ಹೈ ಡೆಫಿನಿಷನ್ಸ್ ಇರುವಂತಹ ಲೆನ್ಸ್ಗಳನ್ನೇ ಹೊಂದಿರುವಂತಹ ಆ್ಯಪ್ಗಳಿದೆ. ಅದರಿಂದನೇ ನೀವು ಪ್ರೋ ಅನ್ನುವಂತಹ ಒಂದು ಸೆಟ್ಟಿಂಗೇ ಇದೆ. ಅದರಿಂದ ನೀವು ವಿವಿಧ ರೀತಿಯಾದಂತಹ ಫೋಟೋಗಳನ್ನು, ಮೊಬೈಲ್ ಫೋಟೋಗ್ರಫಿ ಅನ್ನುವಂಥದ್ದೇ ಈಗ ಇತ್ತೀಚಿನ ದಿನಗಳಲ್ಲಿ ಟ್ರೆಂಡ್ ಆಗಿ ನಿಂತಿರುವಂಥದ್ದು. ಅಂತಹದನ್ನು ಮಾಡಿ. ಈ ಸಂದರ್ಭ ಮಳೆಗಾಲದ ಸಂದರ್ಭದಲ್ಲಿ ನಮ್ಮ ಮೋಡ ಮತ್ತೆ ಸೂರ್ಯನ ಬೆಳಕು, ಕತ್ತಲು, ಆ ಎಲ್ಲವೂ ಕೂಡ ಪ್ರತಿದಿನ ಏನಾಗುತ್ತೆ, ಬದಲಾವಣೆಯನ್ನು ತೋರ್ತಾ ಇರುತ್ತೆ. ಅಂತಹದನ್ನ ಸೆರೆ ಹಿಡೀರಿ, ಆಲೋಚನೆ ಮಾಡಿ ನೋಡಿ, ಆಗ ಗೊತ್ತಾಗುತ್ತೆ ನಿಜವಾಗ್ಲೂ ನಮ್ಮಲ್ಲಿ ಪ್ರಕೃತಿಯ ಭಾವನೆ ಎಷ್ಟಿದೆ, ನಾನು ಪ್ರಕೃತಿಯಲ್ಲಿ ಅವಿಭಾಜ್ಯ ಅಂಗವ ಅನ್ನುವಂಥದ್ದು ನಮಗೆ ತಿಳಿಯುತ್ತೆ. ಇದನ್ನು ನಾವು ಹೆಚ್ಚಾಗಿ ಗಮನದಲ್ಲಿಟ್ಕೋಬೇಕು. ಈ ಪದ್ಯವನ್ನು ಒಳಹೊಕ್ಕು ತಿಳಿಯೋದಿಕ್ಕಿಂತ ಮುಂಚೆ ಪ್ರಕೃತಿಯ ವಿಚಾರವಾಗಿ ನಾವು ಹಲವಾರು ಪ್ರಶ್ನೆಗಳನ್ನು ನಮ್ಮಲ್ಲಿ ನಾವು ಹಾಕೋಬೇಕು. ಕವಿ ಕುವೆಂಪುರವರು ಈ ಪ್ರಕೃತಿ ಗೀತೆಯನ್ನು ಬರೀಬೇಕಾದ್ರೆ ಕಾರಣ ಏನಿರ್ಬೋದು, ಯಾಕೆ ಈ ರೀತಿಯಾದಂತಹ ಪದ್ಯವನ್ನ ನಮಗೆ ಕೊಟ್ಟಿದ್ದಾರೆ, 10ನೇ ತರಗತಿಗೆ ಯಾಕೆ ಈ ಪದ್ಯವನ್ನ ಕೊಟ್ಟಿದ್ದಾರೆ? ಹಸುರು ಅನ್ನುವಂಥದ್ದು ಕೇವಲ ಪ್ರಕೃತಿಗೆ ಸಂಬಂಧಪಟ್ಟಿದ್ದ, ಕವಿಯಾತ್ಮ ಹಸುರಾಗೋದಿಕ್ಕೆ ಕಾರಣವಾದಂತಹ ಹಿನ್ನೆಲೆಯ ಅಂಶಗಳೇನಿರಬಹುದು? ಹಸುರು ಅನ್ನುವಂಥದ್ದು ಎಲ್ಲೆಲ್ಲಿ ವ್ಯಾಪಿಸಿದೆ? ಹಸಿರು ಅನ್ನುವಂಥದ್ದು ನಮ್ಮ ಈ ಜೀವ ಜಗತ್ತಿಗೆ ಎಷ್ಟು ಮುಖ್ಯ? ಹಸಿರು ಅನ್ನುವಂತಹ ಪದ್ಯ ಯಾವುದನ್ನು ಕಂಡು ಪ್ರೇರಿತವಾದಂತಹ ಕವನ ಆಗಿದೆ? ಕುವೆಂಪುರವರು ಹಸುರು ಅನ್ನುವಂತಹ ಶೀರ್ಷಿಕೆಯನ್ನ ಆ ಪದ್ಯಕ್ಕೆ ಇಡಬೇಕಾದ್ರೆ ಕಾರಣ ಏನಿರಬಹುದು? ಕವಿಗೆ ಆ ಹುಲ್ಲಿನ ಹಾಸು, ಗ್ರೀನ್ ಗ್ರಾಸ್ ಯಾವ ರೀತಿಯಾಗಿ ಕಂಡಿದೆ? ಆಕಾಶವೂ ಕೂಡ ಹಸಿರಾಗಿ ಕಾಣೋದಿಕ್ಕೆ ಕಾರಣ ಏನಿರಬಹುದು? ಸಾಧ್ಯವೇ ಇಲ್ಲ, ಆಕಾಶವನ್ನು ಹಸಿರಾಗಿ ಕಾಣೋದಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಕವಿ ಆಕಾಶವನ್ನು ಕೂಡ ಹಸಿರು ಅಂತ ಹೇಳೋದಿಕ್ಕೆ ಕಾರಣ ಏನು? ಇಡೀ ಸಕಲೇಂದ್ರಿಯವೂ ಕೂಡ ನಮ್ಮಲ್ಲಿರುವಂತಹ ಎಲ್ಲ ಸೆನ್ಸರಿ ಆರ್ಗನ್ಸು ಕೂಡ ಹಸಿರಾಗಿ ವ್ಯಾಪಿಸಿದೆ ಅನ್ನೋದಿಕ್ಕೆ ಆ ಹಸಿರನ್ನ ನಮ್ಮ ಸೆನ್ಸರಿ ಆರ್ಗನ್ಸ್ಗಳು, ನಮ್ಮ ಪಂಚೇಂದ್ರಿಯಗಳು, ಸಕಲ ಇಂದ್ರಿಯಗಳು ಗ್ರಹಿಸ್ತಾ ಇದೆ ಅಂತ ಕವಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೇಗೆ ಗ್ರಹಿಸಿದೆ ಈ ಹಸಿರು ಅನ್ನುವಂಥದ್ದು? ನಮ್ಮ ಸಕಲ ಇಂದ್ರಿಯಗಳನ್ನು ಹೇಗೆ ಗ್ರಹಿಸಿದೆ, ಅದನ್ನು ಹೇಗೆ ಅವರು ನೇರವಾಗಿ ತಿಳಿಸದೆ ಪರೋಕ್ಷವಾಗಿ ತಿಳಿಸಿದ್ದಾರೆ, ಅದನ್ನು ನಾವು ಇಲ್ಲಿ ಗಮನಿಸಬೇಕು ಈ ಪದ್ಯದಲ್ಲಿ. ಈ ಆಧಾರಗಳನ್ನು ನಾವು ಇಟ್ಕೊಂಡು ಒಂದು ಸಾರಿ ಪದ್ಯದ ಒಳ ಹೊಕ್ಕರೆ ಎಲ್ಲ ವಿಚಾರಗಳು ನಮಗೆ ನಿಜವಾಗಿಯೂ ಲಭಿಸುತ್ತೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು.